ಇನ್ನು ಯೂರಿನ್ ಇನ್ಫೆಕ್ಷನ್ ಅಂತ ಹೇಳಿದ್ರೆ, ಯೂರಿನ್ ಇನ್ಫೆಕ್ಷನ್ ಆಗಾಗ ಒಂದಿಷ್ಟು ಜನರಲ್ಲಿ ಕಾಣಿಸ್ಕೋತಾ ಇರುತ್ತೆ. ಅಂದ್ರೆ ಅದು ತೀರಾ ಅಪರೂಪ ಆಗಿರೋದಿಲ್ಲ, ತೀರಾ ಕಾಮನ್ ಅನ್ನುವ ರೀತಿ ಕಾಣಿಸ್ಕೊಳ್ತಾ ಇರುತ್ತೆ. ಅಂತ ಸಮಯದಲ್ಲೂ ಕೂಡ kidney ಫೇಲ್ಯೂರ್ಗೆ ಏನಾದರೂ ಅದು ಅವಕಾಶ ಮಾಡಿಕೊಡ್ಬೋದಾ?
ಸೊ ಈ ಇನ್ಫೆಕ್ಷನ್ ಅನ್ನೋದು ಬಹಳ ವೇರಿಡ್. ಸೊ ಅದು ಕಾಮನ್ ಆಗಿ ಈ ಡಯಾಬಿಟಿಸ್ ಪೇಷಂಟ್ಸಲ್ಲೇ ಮೋರ್ ಕಾಮನ್. ಸೊ ಹಾಗಾಗಿ ಡಯಾಬಿಟಿಸು ಇದೆ, ಇನ್ಫೆಕ್ಷನು ಇದೆ ಅಂದಾಗ ನಮಗೆ kidney ಫೇಲ್ಯೂರ್ ಆಗೋ ಸಂ ಸಂಭಾವನೆ ಜಾಸ್ತಿ ಇರುತ್ತೆ. ಸೊ ಅದು ಕೂಡ ನಾವು ಇನ್ಫೆಕ್ಷನಲ್ಲಿ ಎರಡು ರೀತಿ ಇದು ಮಾಡ್ತೀವಿ. ಒಂದು ಕೆಳಭಾಗ ಅಷ್ಟೇ, ಅಂದರೆ ಮೂತ್ರಕೋಶ ಏನಿದೆಯಲ್ಲ ಅದಷ್ಟೇ ಇನ್ಫೆಕ್ಷನ್ ಆಗುತ್ತೆ. ಇನ್ನೊಂದು ಕಿಡ್ನಿಗೇ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿಬಿಡುತ್ತೆ. ಸೊ ಈಗ ಕಿಡ್ನಿಗೇ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿಬಿಟ್ರೆ ಆವಾಗ kidney ಫೇಲ್ಯೂರ್ ಆಗೋ ಚಾನ್ಸಸ್ ಜಾಸ್ತಿ. ಅದು ಬರೀ ಮೂತ್ರಕೋಶಕ್ಕಷ್ಟೇ ಸೀಮಿತವಾಗಿದ್ದರೆ ಯೂಶಲಿ ಏನು ಹಾಗೆ kidney ಫೇಲ್ಯೂರ್ ತನಕ ಹೋಗೋದಿಲ್ಲ. ಬಟ್ ಯಾವ ಕಾರಣದಿಂದ ಆಗ್ತಾ ಇದೆ, ಪದೇ ಪದೇ ಆಗ್ತಾ ಇದೆಯಾ, ಆ ಇನ್ಫೆಕ್ಷನಿಂದ ಬ್ಲಾಕ್ ಏನಾದರೂ ಆಯಿತಾ ಯೂರಿನ್ ಫ್ಲೋ, ಇದೆಲ್ಲದನ್ನು ಸೇರಿಸ್ಬಿಟ್ಟು kidney ಫೇಲ್ಯೂರ್ ಆಗೋ ಚಾನ್ಸಸ್ ಎಷ್ಟು ಏನು ಅಂತ ನಾವು ಹೇಳಲಿಕ್ಕೆ ಸಾಧ್ಯ.
ಇನ್ನು ನಮ್ಮ ದೇಹದಲ್ಲಿ ಮುಖ್ಯವಾಗಿ kidney ಮಾಡುವಂಥ ಕೆಲಸ ಬ್ಲಡ್ಡನ್ನು ಪ್ಯೂರಿಫೈ ಮಾಡೋದಿರ್ಬೋದು ಅಥವಾ ಗಲೀಜನ್ನು ಹೊರಗಾಕುವಂಥ ಕೆಲಸ ಮಾಡುತ್ತೆ. kidney ಫೇಲ್ಯೂರ್ ಸ್ಟೇಜಸ್ಗಳು ಪ್ರಾರಂಭವಾದ ನಂತರ ಯಾವ ಸ್ಟೇಜ್ ತನಕ ಈ ಕೆಲಸ ಸರಾಗವಾಗಿ kidney ಮಾಡಬಲ್ಲದು ಅಂತಂದರೆ ಅದರ ಪ್ರಕ್ರಿಯೆಯನ್ನು ಏನಾದರೂ ನಿಲ್ಲಿಸುತ್ತಾ ಮೊದಲ ಸ್ಟೇಜಲ್ಲೇ, ಅಥವಾ ಅದು ಮಾಡ್ತಾ ಇರುತ್ತೆ, ಆಗಾಗ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ, ಯಾವ ರೀತಿ?
ಖಂಡಿತ. ಸೊ ನೀವು ಹೇಳಿದ್ರಿ ಕಿಡ್ನಿದು ಮೇಯ್ನ್ ಕೆಲಸ ಕಲ್ಮಶನ ಹೊರಗಡೆ ಹಾಕೋದು ಅಂತ, ಅದು ಅಕ್ಷರಶಃ ನಿಜ. ಬಟ್ ವೀಕ್ಷಕರಿಗೋಸ್ಕರ ನಾನು ಮತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಅದಕ್ಕೆ ಹೇಳಿ ಬಯಸ್ತೀನಿ. kidney ಕೆಲಸ ಬರೀ ಕಲ್ಮಶ ಹೊರಗೆ ಹಾಕೋದಷ್ಟೇ ಅಲ್ಲ, ಅದು ನೀರಿನ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಬೇಕು. ನೀರು ಕಡಿಮೆ ಕುಡಿದಾಗ ಯೂರಿನ್ ಕಡಿಮೆ ಬರುತ್ತೆ, ನೀರು ಜಾಸ್ತಿ ಕುಡಿದಾಗ ನೀರು ಯೂರಿನ್ ಜಾಸ್ತಿ ಹೋಗುತ್ತೆ. ಅಂದರೆ ಅದು ಬಾಡಿಲಿ ವಾಟರ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡ್ತಾ ಇದೆ. ಸೊ ವಾಟರ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಲಿಕ್ಕೆ kidney ಬೇಕು. Next sodium, potassium, calcium, phosphorus ಈ ರೀತಿ ಎಲ್ಲ ಕೇಳಿರ್ಬೋದು. ಅದ್ರ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು ಕೂಡ ಕಿಡ್ನೀಸ್. ಬಾಡಿಲಿ ಆ್ಯಸಿಡ್ ಬೇಸ್ ಬ್ಯಾಲೆನ್ಸ್ ಅಂತ ಇರಬೇಕು ಬ್ಲಡ್ಡಲ್ಲಿ. It is not gastric acid ಅಲ್ಲ, ಬ್ಲಡ್ಡಲ್ಲಿರುವಂಥ ಆ್ಯಸಿಡ್ ಬೇಸ್ ಬ್ಯಾಲೆನ್ಸ್ ಮಾಡಲಿಕ್ಕೂ ಕೂಡ ಕಿಡ್ನಿಗಳು ಬೇಕು. ಇದಲ್ದಲೆ ವಿಟಮಿನ್ ಡಿ ಪ್ರೊಡ್ಯೂಸ್ ಮಾಡೋಕ್ಕೆ ಕಿಡ್ನಿಗಳು ಬೇಕು. ಇನ್ನೂ ಸ್ವಾರಸ್ಯಕರವಾದ ವಿಷಯ ಅಂದರೆ ಬ್ಲಡ್ ಪ್ರೊಡ್ಯೂಸ್ ಮಾಡಲಿಕ್ಕೆ ಕೂಡ ಕಿಡ್ನೀಸ್ಗಳು ಬೇಕು. ಸೊ ಕಿಡ್ನೀಸ್ದು ಹೀಗೆ ಒಂದು ಕೆಲಸ ಅಲ್ಲ, ಬಹಳಷ್ಟು ಕೆಲಸಗಳಿದೆ. ಎಲ್ಲರಿಗೂ ಗೊತ್ತಿರೋದು ಕಲ್ಮಶ ಹೊರಗೆ ಹಾಕೋದು, ಅಫ್ಕೋರ್ಸ್ ಅದು ಪ್ರಾಮುಖ್ಯ ಪ್ರಮುಖವಾದ ಕೆಲಸ. ಬಟ್ ಅದೊಂದೇ ಅಲ್ಲ, ಅದಲ್ಲದೆ ಇದೆಲ್ಲ ಕಾರಣಗಳು, ಇದೆಲ್ಲ ಕೆಲಸಗಳನ್ನು ಕೂಡ kidney ಮಾಡ್ತಾ ಇರುತ್ತೆ. ಸೊ ನೀವು ಅದ್ರ ಇದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಿದ್ರಿ, ಹೇಗೆ ಅದು ಕಡಿಮೆ ಆಗ್ತಾ ಬರುತ್ತೆ ಅಂತ. ನಾವು ಹೋದ ಕ್ವಶನಲ್ಲೇ ಇದನ್ನು ಆನ್ಸರ್ ಮಾಡಿದ್ದೀವಿ. ಗ್ಲಾಮರುಲರ್ ಫಿಲ್ಟ್ರೇಷನ್ ರೇಟ್ ಅಂತ, ಅದು ಸಾಮಾನ್ಯವಾಗಿ ಎಷ್ಟಿರುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ, ಅದ್ರ ಪ್ರಕಾರ ನಾವು ಸ್ಟೇಜಸ್ ಅಂತ ಹೇಳ್ತೀವಿ ಅಂತ. ಈಗ ತೊಂಬತ್ತರ ಮೇಲಿದ್ದು ಏನೋ ಒಂದು ಪ್ರಾಬ್ಲಮ್ ಇದೆ ಅಂತಂದರೆ ಅದಕ್ಕೆ ಸ್ಟೇಜ್ ಒನ್ ಅಂತೀವಿ. ತೊಂಬತ್ತರಿಂದ ಅರವತ್ತರ ತನಕ ಬಂದರೆ ಫಿಲ್ಟ್ರೇಷನ್ ರೇಟ್, ಅದಕ್ಕೆ ನಾವು ಸ್ಟೇಜ್ ಟು. ನೆಕ್ಸ್ಟ್ ಹಾಗೆ ತರ್ಟಿ ಟು ಸಿಕ್ಸ್ಟಿಗೆ stage three, thirty to fifteen to ತರ್ಟಿಗೆ ಸ್ಟೇಜ್ ಫೋರ್, ಫಿಫ್ಟೀನ್ಗಿಂತ ಕಡಿಮೆ ಬಂದರೆ ನಾವು ಅದಕ್ಕೆ ಸ್ಟೇಜ್ ಫೈವ್ ಅಂತೀವಿ. ಯೂಶಲಿ ಸ್ಟೇಜ್ ತ್ರೀ ತನಕ ಯಾವುದೇ ರೀತಿ ಚಿಹ್ನೆಗಳು, ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳೋದಿಲ್ಲ.
ಸ್ವಲ್ಪ ಮಟ್ಟಿಗೆ ನಾವೇನು ಮಾಡ್ತಾ ಇರ್ತೀವಿ, ಈವನ್ ಕಿಡ್ನೀಸ್ ಎಲ್ಲ ನಮ್ಮ ಬಾಡಿ ಅಂಗಾಂಗಗಳು ಹಾಗೇನೆ, ಎಷ್ಟು ದೇವರು ನಮಗೆ ಕೊಟ್ಟಿದ್ದಾನೆ ಅಂತ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತಂದರೆ ಅದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಕೆಲಸ ಮಾಡ್ತಾ ಇದ್ದರೂ ನಾವು ನಮ್ಮ ಜೀವನನ ಸಾಗಿಸ್ತಾ ಇರ್ಬೋದು, ಅಷ್ಟು ಕೆಪಾಸಿಟಿ ಇರುತ್ತೆ. So usually twenty to thirty percent ತನಕ ಕೆಲಸ ಮಾಡ್ತಾ ಇದ್ದರೂ ಕೂಡ ಯಾವುದೇ ರೀತಿ ತೊಂದರೆಗಳು ಕಾಣಿಸೋದಿಲ್ಲ, ನಾವು ನಮ್ಮ ಜೀವನವನ್ನು ಸರಾಗವಾಗಿ ಮಾಡ್ಕೊಂಡು ಹೋಗಲಿಕ್ಕೆ ಆಗ್ತಾ ಇರುತ್ತೆ. ಬಟ್ ಯಾವಾಗ ಅದು ಇಪ್ಪತ್ತು ಅಥವಾ ಹದಿನೈದು ಆ ಪರ್ಸೆಂಟಿಗೆ ಬರುತ್ತೆ, ಆವಾಗ ನಮಗೆ ಮುಂದಿನ ಕೆಲಸ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಆವಾಗ ನಾವು ಮುಂದೆ ಡಯಾಲಿಸಿಸ್ ಮಾಡೋದು ಅಥವಾ kidney ಕಸಿ ಮಾಡೋದು ಅದ್ರ ಬಗ್ಗೆ ವಿಚಾರವನ್ನು ಮಾಡಬೇಕಾಗುತ್ತೆ.
ಇನ್ನು ಕೆಲವೊಮ್ಮೆ ಒಂದು ಕಿಡ್ನಿಯನ್ನು ಕಳ್ಕೊ ಫೇಲ್ ಆಗುತ್ತೆ, ಆನಂತರ ಇನ್ನು ಎರಡು ಕಿಡ್ನಿಯನ್ನು ಕಳ್ಕೊತಾರೆ. ಹೇಗೆ ಒಂದು kidney ಫೇಲ್ ಆದವರು ಇನ್ನೊಂದು ಕಿಡ್ನಿಯಲ್ಲಿ ಸರ್ವೆ ಆಗ್ಬೋದಾ, ಅಥವಾ ಎರಡೂ kidney ಕಳ್ಕೊಂಡವರು ಯಾವ ರೀತಿಯಾಗಿ ಸರ್ವೆ ಆಗ್ಬೋದು, ಹೇಗೆ?
ಸಿ, ಈ ಒಂದು kidney ಫೇಲ್ಯೂರ್ ಅನ್ನೋದು usually it's a wrong concept. ಅದು ಬಹಳಷ್ಟು ಜನ ಒಂದೇ ಕಿಡ್ನಿಲಿ ಹುಟ್ಟಿರ್ತಾರೆ. ಸೊ ಅವರಿಗೆ ಹುಟ್ಟಿದಿಂದನೇ ಒಂದೇ kidney ಇರುತ್ತೆ, ಎರಡನೇದು kidney ಡೆವಲಪೇ ಆಗಿರಲ್ಲ. ಅವರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಅವರು ಒಂದೇ ಕಿಡ್ನಿಲಿ ಅವರು ಅವರ ಜೀವನ ಪರ್ಯಂತ ಅವರು ಆರಾಮಾಗಿರ್ಬೋದು. ಅಷ್ಟೇ ಅಲ್ಲದೆ ನಿಮಗೆ ಇದು ಗೊತ್ತಿರ್ಬೋದು, ಕೆಲವೊಬ್ಬರು kidney ಡೊನೇಟ್ ಮಾಡ್ತಾರೆ, ಅವರು ಒಂದು kidney ಅಷ್ಟೇ ಡೊನೇಟ್ ಮಾಡೋದು, ಅವರು ಕೂಡ ಆರಾಮಾಗಿರ್ತಾರೆ, ಅವರ ಜೀವನದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಕಾಣಿಸೋದಿಲ್ಲ. ಬಟ್ ಒಂದೇ kidney ಫೇಲ್ಯೂರ್ ಅಂತ ಅಂದರೆ ನಾರ್ಮಲ್ ಇತ್ತು, ಬಟ್ ಈಗ ಅದು ಫೇಲ್ಯೂರ್ ಆಗಿದೆ ಅನ್ನಲಿಕ್ಕೆ ಬಹಳ ಕಡಿಮೆ ಕಾರಣಗಳು. ಒಂದು, ಒಂದೇ ಕಿಡ್ನಿಗೆ ಪದೇ ಪದೇ ಇನ್ಫೆಕ್ಷನ್ ಆಗೋದು, ಇಲ್ಲ ಆ ಸೈಡ್ ಕಿಡ್ನಿಲಿ ಬ್ಲಾಕ್ ಆಗಿಬಿಡೋದು ಯೂರಿನು. ಸೊ ಈ ರೀತಿ ಆಗೋದ್ರಿಂದ ಆ kidney ಅಷ್ಟೇ ಫೇಲ್ ಆಗುತ್ತೆ, ಇನ್ನೊಂದು kidney ಚೆನ್ನಾಗಿ ಕೆಲಸ ಮಾಡ್ತಿರುತ್ತೆ. ಅಥವಾ ಆ ಕಿಡ್ನಿಗೆ ರಕ್ತ ಸಂಚಲನೆ ಇರೋದಿಲ್ಲ, ಆವಾಗಲೂ ಕೂಡ ಒಂದೇ kidney ಫೇಲ್ಯೂರ್ ಆಗುತ್ತೆ. ಸೊ ಇದು ಬಹಳ ಕಡಿಮೆ ಈ ರೀತಿ ಆಗೋದು. ಸೊ ಯೂಶ್ವಲಿ ನಾನು ಹೇಳಿದ್ನಲ್ಲ ಕಾರಣಗಳೆಲ್ಲ ಬಿ ಪಿ ಆಗೋದು, ಶುಗರಿಂದ ಪದೇ ಪದೇ ಇನ್ಫೆಕ್ಷನ್ ಆಗೋದು, ಸ್ಟೋನ್ಸ್, ಇದೆಲ್ಲದು ಎರಡೂ ಕಿಡ್ನಿಗೆ ಸಮಾನವಾಗಿ ಎಫೆಕ್ಟ್ ಮಾಡುತ್ತದು. ಸೊ ಹಾಗಾಗಿ ಎರಡೂ ಕೂಡ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ಬಟ್ ಒಂದೇ ಒಂದು kidney ಎಫೆಕ್ಟ್ ಆದರೆ ಯಾವುದೇ ರೀತಿ ತೊಂದರೆಗಳು ಕಾಣಿಸ್ಬರೋದಿಲ್ಲ. ಯೂಶ್ವಲಿ ಅವರು ತಮ್ಮ ಕೆಲಸವನ್ನು ತಾವು ಆರಾಮಾಗಿ ಮಾಡ್ಕೊಂಡಿರ್ಬೋದು. ಬಟ್ ಎರಡೂ kidney ಎಫೆಕ್ಟ್ ಆಗಿ ನಾನು ಹೇಳಿದ್ನಲ್ಲ ಕ್ರಿಟಿಕಲ್ ಲೆವೆಲ್ಗೆ ಅಂತ ರೀಚ್ ಆದಾಗ ನಮಗೆ ಬೇರೆ ರೀತಿ ಟ್ರೀಟ್ಮೆಂಟ್ಸ್ಗಳು ಬೇಕಾಗುತ್ತೆ.
ಟ್ರೀಟ್ಮೆಂಟ್ಗಳು ನೀಡಬೇಕಾಗುತ್ತೆ. ಇನ್ನು kidney ಫೇಲ್ಯೂರ್ ಆಗಿ kidney ಕಳೆದುಕೊಳ್ಳುವಂಥ ಸ್ಟೇಜಲ್ಲಿ ಇದ್ದವರಿಗೆ ಯಾವ ರೀತಿಯಾಗಿ ಅವರಿಗೆ ಟ್ರೀಟ್ಮೆಂಟನ್ನು ನೀಡ್ಬೋದಾಗಿದೆ?
See, always prevention is better than cure ಅಲ್ಲ. ಸೊ ಇದನ್ನು ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. ಹಾಗಾಗಿ ನಾವು ನಾನು ಮೊದಲಿಗೆ ಹೇಳಿದೆ ಯಾರ್ಯಾರಿಗೆ kidney ಪ್ರಾಬ್ಲಮ್ಸ್ ಬರೋ ಸಾಧ್ಯತೆಗಳು ಹೆಚ್ಚಿದೆ ಅಂತ. ಸೊ ಫಸ್ಟ್ ಸ್ಟೇಜ್ is ಅವರು ಫಸ್ಟ್ ಟೆಸ್ಟ್ ಮಾಡಿಕೊಂಡು ಅವರಿಗೆ kidney ಪ್ರಾಬ್ಲಮ್ ಇದೆಯೋ ಇಲ್ವೋ ಅಂತ ತಿಳ್ಕೊಬೇಕು. ಮೇಯ್ನ್ ಥಿಂಗ್, ನಾವು ಏನೇ ಟ್ರೀಟ್ಮೆಂಟಿಗೆ ಮೊದಲು ನಾವು ಲೈಫ್ ಸ್ಟೈಲ್ ಚೇಂಜಸ್ ಅಂತ ಹೇಳ್ತೀವಿ. ಯಾವ ಕಾರಣದಿಂದ ಬಂದಿದೆ? ಬಿ ಪಿಯಿಂದ, ಶುಗರಿಂದ. ಸೊ ನಮ್ಮ ಆಹಾರ ಪದ್ಧತಿ, ನಮ್ಮ ಇದು ವ್ಯಾಯಾಮದ ಪದ್ಧತಿ, ಅವುಗಳನ್ನೆಲ್ಲ ಅನುಸರಿಸ್ಕೊಂಡು ಕರೆಕ್ಟಾಗಿ ನೀರು ಕುಡಿದು, ತುಂಬ ಅಂದರೆ ಪ್ರಾಬ್ಲಮ್ ಆದಮೇಲೆ ಜಾಸ್ತಿ ನೀರು ಕುಡಿಬಾರ್ದು ಅಂತ ಹೇಳ್ತೀವಿ ನಾವು, ಬಟ್ ಪ್ರಾಬ್ಲಮ್ ಬರೋಕ್ಕೆ ಮೊದಲು ಕರೆಕ್ಟಾಗಿ ನೀರು ಕುಡಿಬೇಕು. ಸೊ ಅದೆಲ್ಲ ಮಾಡಿಕೊಂಡು ನಾವು ಅದನ್ನು ಪ್ರಿವೆಂಟ್ ಮಾಡ್ಕೊಳ್ಳೋದ್ರಿಂದ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬಹುದು.
ಅದಲ್ದಲೆ ಈಗ ಸ್ಟಾರ್ಟ್ ಆಗಿಬಿಡ್ತು, ಸ್ಟಾರ್ಟ್ ಆದಮೇಲೆ ನೆಕ್ಸ್ಟ್ ನಮ್ಮದು ಹೇಗಿರುತ್ತೆ ಅಂದರೆ ನಾವು ಅದನ್ನು ಹೇಗೆ ಸ್ಲೋ ಮಾಡೋದು. ಈಗ ನಮ್ಮ ಏಜ್ ಥರ ಅದು ಒಂದು ಸತಿ ಏಜ್ ಆದಮೇಲೆ ನಾವು ಹಿಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಮತ್ತೆ ಹೆಚ್ಚಾಗ್ತಾನೆ ಹೋಗುತ್ತೆ. ಸೊ ಪ್ರಾಬ್ಲಮ್ ಅಷ್ಟೇ, ಒಂದು ಸತಿ ಸ್ಟಾರ್ಟ್ ಆದಮೇಲೆ ಅದು ಮುಂದುವರಿತಾನೆ ಇರುತ್ತೆ. ಬಟ್ ಆ ಪ್ರಾಬ್ಲಮ್ ಮುಂದುವರಿಯೋ ಸ್ಪೀಡ್ ಏನಿದೆಯಲ್ಲ ಅದನ್ನು ನಾವು ಖಂಡಿತವಾಗಿ ಕಂಟ್ರೋಲ್ ಮಾಡೋ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ಏನು ಕಾರಣ ಏನಿದೆಯಲ್ಲ, ಈಗ ನಾನು ಶುಗರ್ ಅಂದೆ, ಬಿ ಪಿ ಅಂದೆ, ಅವುಗಳನ್ನ ಕಂಟ್ರೋಲ್ ಮಾಡ್ಕೊಳ್ಳೋದೇ ಮೇಯ್ನ್ ಟ್ರೀಟ್ಮೆಂಟ್. ಒಂದು ಸ್ಪೆಷಲ್ ಮೆಡಿಸಿನ್ ಕೊಡ್ತೀನಿ ಅದರಿಂದ ಕಂಟ್ರೋಲ್ ಆಗುತ್ತೆ, ಅದು ತಪ್ಪು. ಸೊ ಕಾರಣ ಏನಿದೆ ಅದನ್ನು ನಾವು ಟ್ರೀಟ್ ಮಾಡಬೇಕು ಮೇಯ್ನ್. ಬಟ್ ಇತ್ತೀಚೆಗೆ ನಮಗೆ ಒಂದು ಕೆಲವೊಂದು ಹೊಸ ಮೆಡಿಸಿನ್ಸ್ಗಳು ಬಂದಿದೆ. ಅದು ಏನು ತುಂಬ ಸ್ಪೆಷಲ್ ಮೆಡಿಸಿನ್ಸ್ ಅಂತಲ್ಲ, ಕೆಲವೊಂದು ನ್ಯೂ ಡಯಾಬಿಟಿಸ್ ರಿಲೇಟೆಡ್ ಮೆಡಿಸಿನ್ಸು ಮತ್ತು ಬಿ ಪಿ ರಿಲೇಟೆಡ್ ಮೆಡಿಸಿನ್ಸ್. ಈ ಸ್ಪೆಸಿಫಿಕ್ ಮೆಡಿಸಿನ್ಸ್ ಕೊಡೋದ್ರಿಂದ ನಾವು kidney ಹಾಳಾಗೋ ಸ್ಪೀಡ್ ಏನಿದೆಯಲ್ಲ ಅದನ್ನು ನಾವು ಕಂಟ್ರೋಲ್ ಮಾಡ್ಬೋದು.
ಕಂಟ್ರೋಲ್.
ಕೊನೆಗೆ ಹೇಳಿದ್ನಲ್ಲ, ಲಾಸ್ಟ್ ಸ್ಟೇಜಿಗೆ ಬಂದಾಗ ನಾವು ಅವರಿಗೆ ಹಾಗೆ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಬಂದಾಗ ಆವಾಗ ನಾವು ಅವರಿಗೆ ಡಯಾಲಿಸಿಸ್ನ ಸಜೆಸ್ಟ್ ಮಾಡ್ತೀವಿ. ಅದು ಡಯಾಲಿಸಿಸ್ ಆದರೂ ಹೋಗ್ಬೋದು ಅವರು, ಇಲ್ಲ kidney ಕಸಿ ಬಗ್ಗೆ ಏನಾದರೂ ಅವ್ರಿಗೆ ಅನುಕೂಲ ಇದ್ದರೆ, ಯಾರಾದರೂ ಕೊಡುವಂಥವ್ರಿದ್ದರೆ, ಅಥವಾ ನೀವು ಕೇಳಿರ್ಬೋದು ಈ ಬ್ರೈನ್ ಡೆತ್ ಆದಮೇಲೆ ಕೊಡ್ತಾರಲ್ಲ ಅದಕ್ಕೆ ರಿಜಿಸ್ಟರ್ ಮಾಡೋದಾದರೂ ಆಗಲಿ, ಅದನ್ನೆಲ್ಲ ಮಾಡ್ಕೊಂಡವರು kidney ಕಸಿ ಬಗ್ಗೆ ಕೂಡ ವಿಚಾರವನ್ನು ಮಾಡ್ಬೋದು.
ಮಾಡ್ಬೋದು. ಇನ್ನು ಡಯಾಲಿಸಿಸ್ ಪ್ರಕ್ರಿಯೆ ಯಾವ ರೀತಿಯಾಗಿ ನಡೆಯುತ್ತೆ? ಅಂದರೆ ಅದಕ್ಕೆ ಎಷ್ಟು ಸಮಯ ತಗೊಳ್ಳುವಂಥದ್ದು ಇರ್ಬೋದು, ಅಥವಾ ಆ ಪ್ರಕ್ರಿಯೆ ಜನರಿಗೆ ಯಾವ ರೀತಿಯಾಗಿ ಅಂದರೆ ಅವರ ದೈನಂದಿನ ಬದುಕಿಗೆ ಯಾವ ರೀತಿಯಾಗಿ ಸಹಾಯಕ ಆಗುತ್ತೆ?
ಡಯಾಲಿಸಿಸ್ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಹಾಗೆ ರಕ್ತ ಶುದ್ಧೀಕರಣ ಒಂದು ಅದೊಂದು ಪ್ರಕ್ರಿಯೆ ಅಷ್ಟೇ. ಸೊ ಇದು ಎರಡು ರೀತಿಯದ್ದಾಗಿದೆ. ಎಲ್ಲರಿಗೂ ಒಂದು ಮಿಷಿನಲ್ಲಿ ಮಾಡುವಂಥ ಡಯಾಲಿಸಿಸ್ ಬಗ್ಗೆ ಅಷ್ಟೇ ಗೊತ್ತಿದೆ. ಇನ್ನೂ ಒಂದು ಡಯಾಲಿಸಿಸ್ ಇದೆ, ಅದನ್ನು ನಾನು ಹೇಳ್ತೀನಿ. ಫಸ್ಟ್ ಮಿಷಿನ್ ಬಗ್ಗೆ ಮಾಡುವಂಥದ್ದನ್ನು ಇದು ಮಾಡೋಣ. ಅದಕ್ಕೆ ನಾವು ಹೀಮೋ ಡಯಾಲಿಸಿಸ್ ಅಂತ ಹೇಳ್ತೀವಿ. ಸೊ ಹೀಮೋ ಅಂದರೆ ಬ್ಲಡ್ ರಿಲೇಟೆಡ್ ಡಯಾಲಿಸಿಸ್. ಅದನ್ನು ನಾವು ಏನು ಮಾಡ್ತೀವಿ ಅಂದರೆ ಬಾಡಿಯಿಂದ ಬ್ಲಡ್ ತೆಗೆದು ಒಂದು ಸ್ಪೆಷಲ್ ಟ್ಯೂಬ್ ಇರುತ್ತೆ, ಅದರಲ್ಲಿ ಪಾಸ್ ಮಾಡೋದ್ರಿಂದ ಮಿಷಿನ್ ಮೂಲಕ ಸೊ ಅದು ಬ್ಲಡ್ ಪ್ಯೂರಿಫೈ ಆಗುತ್ತೆ. ಪ್ಯೂರಿಫೈಡ್ ಬ್ಲಡ್ನ ನಾವು ವಾಪಸ್ ಕೊಡ್ತೀವಿ. ಈ ಪ್ರಕ್ರಿಯೆ ನಾವು ಪ್ರತಿ ಸತಿ ನಾಲ್ಕು ಗಂಟೆ ಮಾಡ್ತೀವಿ, ವಾರಕ್ಕೆ ಮೂರು ಸತಿ ಮಾಡಬೇಕು. ಸೊ ಇದು ಹೀಗೆ ಕಂಟಿನ್ಯೂನೇ ಆಗ್ತಾ ಇರುತ್ತೆ, ಐದರ್ ಅವರ ಕೊನೆ ತನಕ ಅಥವಾ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋ ತನಕ. ಇದಕ್ಕೆ ಹೀಮೋಡಯಾಲಿಸಿಸ್ ಅಂತೀವಿ. ಇದಲ್ಲದೆ ಇನ್ನೊಂದು ಡಯಾಲಿಸಿಸ್ ರೀತಿ ಇದೆ, ಅದಕ್ಕೆ ನಾವು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತೀವಿ. ಇದರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಒಂದು ಸ್ಪೆಷಲ್ ಲಿಕ್ವಿಡ್ ಬರುತ್ತೆ, ಪೆರಿಟೋನಿಯಲ್ ಡಯಾಲಿಸಿಸ್ ಫ್ಲೂಯಿಡ್ ಅಂದ್ಬಿಟ್ಟು, ಅದನ್ನು ನಾವು ಹೊಟ್ಟೆ ಒಳಗೆ ಒಂದು ಟ್ಯೂಬ್ ಮುಖಾಂತರ, ಹೊಟ್ಟೆ ಅಂದರೆ ಅಬ್ಡಮನ್ ಕ್ಯಾವಿಟಿ, not stomach ಅಂತಲ್ಲ, ಅಬ್ಡಮನ್ ಪೆರಿಟೋನಿಯಲ್ ಕ್ಯಾವಿಟಿ ಅಂತ ಏನಂತೀವಿ, ಇಲ್ಲಿ ಒಂದು ಟ್ಯೂಬ್ ಫಿಕ್ಸ್ ಮಾಡಿಬಿಟ್ಟಿರ್ತೀವಿ. ಅದ್ರ ಮೂಲಕ ನಾವು ಹೊರಗೆ ಹಾಕ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಬೋದು. ಓಪನ್ ಮಾಡೋದು ಕ್ಲೋಸ್ ಮಾಡೋದು ಅಷ್ಟು ಸಿಂಪಲ್ ಪ್ರೊಸೀಜರ್, ಅವರೇ ಮಾಡ್ಕೊಳ್ಳೋವಂಥದ್ದು. ಪೇಷಂಟ್ಸ್ ತಾವಾಗೆ ಮನೆಯಲ್ಲೇ ಮಾಡ್ಕೋಬೋದು ಅದನ್ನು. ಸೊ ಅದು ಕ್ಲಿಪ್ ಓಪನ್ ಮಾಡಿದ್ರೆ ಅದು ಒಳಗೆ ಹೋಗುತ್ತೆ. ಹೋದ ತಕ್ಷಣ ಕ್ಲೋಸ್ ಮಾಡೋದು, ಟ್ಯೂಬ್ನೆಲ್ಲ ತೆಗೆದಿಡೋದು, ಅವ್ರವ್ರ ಕೆಲಸ ಮಾಡ್ಕೊಳ್ತಾ ಇರ್ತಾರೆ. ಫೋರ್ ಟು ಸಿಕ್ಸ್ ಅವರ್ಸ್ ಆದಮೇಲೆ ಖಾಲಿ ಬ್ಯಾಗಿಗೆ ಕನೆಕ್ಟ್ ಮಾಡಿಕೊಂಡ್ರೆ ಅದು ಹೊರಗೆ ಬಂದುಬಿಡುತ್ತೆ. ಇದನ್ನು ದಿನಕ್ಕೆ ಅವರು ಎರಡರಿಂದ ನಾಲ್ಕು ಸತಿ ಅವರೇ ಮನೆಯಲ್ಲೇ ಮಾಡ್ಕೋಬೇಕು. ಇದಕ್ಕೆ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತೀವಿ. ಬಟ್ ಇದು ದಿನಕ್ಕೆ ಎರಡರಿಂದ ನಾಲ್ಕು ಸತಿ ಮಾಡ್ಕೋಬೇಕು, ಬಟ್ ಮನೆಯಲ್ಲೇ ಮಾಡ್ಕೊಳ್ಳೋವಂಥದ್ದು, ಅವರೆಲ್ಲೂ ಹೊರಗೆ ಹೋಗೋ ಅವಶ್ಯಕತೆ, ಯಾವುದಕ್ಕೂ ಕಾಯೋ ಅವಶ್ಯಕತೆ ಇರೋದಿಲ್ಲ. ಈ ಎರಡು ರೀತಿಯ ಡಯಾಲಿಸಿಸ್ ಪ್ರಕ್ರಿಯೆಗಳು ನಡೆಸ್ಕೊಂಡು ಅವರು ತಮ್ಮ ಜೀವನವನ್ನು ಆರಾಮಾಗಿ ನಡೆಸ್ಬೋದು.
ಇನ್ನು ಹೆಚ್ಚಿನ ಜನರಲ್ಲಿ ಒಂದು ಡೌಟ್ ಇರುತ್ತೆ, ಏನಂದರೆ kidney ಸಂಬಂಧಿ ಕಾಯಿಲೆ ಇರುವಂಥವರು ಪ್ರೋಟೀನ್ ಯುಕ್ತ ಫುಡ್ಗಳನ್ನು ಯಾವ ರೀತಿಯಾಗಿ ಸೇವಿಸಬೇಕು, ಪ್ರೋಟೀನ್ ಯುಕ್ತ ಸೇ ಫುಡ್ಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ kidney ಗೆ ಸಮಸ್ಯೆ ಉಂಟಾಗತ್ತಾ, ಅಥವಾ kidney ಸಮಸ್ಯೆ ಇರುವವರು ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವಿಸಬಹುದಾ, ಸೇವಿಸಬಾರ್ದಾ ಅನ್ನುವಂಥದ್ದು, ಇದಕ್ಕೇನು ಹೇಳ್ತೀರಾ?
ಇದು ಕೂಡ ಒಂದು ಒಳ್ಳೆಯ ಪ್ರಶ್ನೆ. ಸೊ ಏನಾಗುತ್ತೆ ಅಂದರೆ, ಪ್ರೋಟೀನಲ್ಲಿ ನಾವು ಏನಾಗುತ್ತೆ, ಅದು ನೆಕ್ಸ್ಟ್ ಬರ್ತಾ ಬರ್ತಾ ಪ್ರೋಟೀನ್ ನಾವು ಹೆಚ್ಚು ತೊಗೊಳೋದ್ರಿಂದ ಅದರಲ್ಲಿ ಈ ಕಲ್ಮಶಗಳು ಪ್ರೊಡಕ್ಷನ್ ಜಾಸ್ತಿ ಆಗುತ್ತೆ. ಅದನ್ನು ನಾವು ಬಾಡಿಯಿಂದ ಹೊರಗೆ ಹಾಕಬೇಕಲ್ಲ. ಸೊ ನಾನು ಮೊದಲೇ ಹೇಳಿದೆ, ಬಾಡಿ ಚೆನ್ನಾಗಿದ್ದಾಗ ಏನೂ ತೊಂದರೆ ಇಲ್ಲ, ನೀವೇನೇ ಮಾಡಿದ್ರೂ ಅದನ್ನು ಹೊರಗೆ ಹಾಕೋ ಕೆಪಾಸಿಟಿ ಇರುತ್ತೆ. ಬಟ್ ಆಲ್ರೆಡಿ ಕಿಡ್ನೀಸ್ ವೀಕ್ ಆಗಿದ್ದಾಗ ಹೆಚ್ಚು ಪ್ರೋಟೀನ್ ತೊಗೊಂಡ್ರೆ kidney ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ. ಸೊ ಇದು ಆಲ್ರೆಡಿ ಒಬ್ಬ ಸುಸ್ತಾಗಿರೋ ಮನುಷ್ಯನಿಗೆ ಅವ್ರ ಮೇಲೆ ಇನ್ನೂ ಒತ್ತಡ ಹೇರಿದ್ರೆ ಅವನು ಮತ್ತೆ ಅಲ್ಲೇ ಕೊಲ್ಯಾಪ್ಸ್ ಆಗಿಬಿಡ್ತಾನೆ, ಆ ರೀತಿ ಆಗುತ್ತೆ. ಹಾಗಾಗಿ ನಾವು ಅದನ್ನು ಪ್ರೋಟೀನ್ನ ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡಿ ಅಂತ ಹೇಳ್ತೀವಿ. ಮತ್ತು ಇದು ತಪ್ಪು ಮೆಸೇಜ್ ಹೋಗಬಾರ್ದು ಎಲ್ರಿಗೂ. ರಿಸ್ಟ್ರಿಕ್ಷನ್ ಅಂದರೆ ನಿಲ್ಲಿಸೇ ಬಿಡಿ ಅನ್ನೋದು ತಪ್ಪು. ನಾವು ಯೂಶ್ವಲಿ ಸಾಮಾನ್ಯವಾಗಿ ಎಲ್ಲರಿಗೂ recommended medically is one gram per K G ಪ್ರತಿದಿನ ತೊಗೋಬೇಕು ಅಂತ. ಸೊ kidney ಪೇಷಂಟ್ಸ್ಗೆ point eight grams per K G ಅಂದರೆ ಸ್ವಲ್ಪ ಕಡಿಮೆ ತೊಗೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ ಹೊರತು ನಿಲ್ಲಿಸೇ ಬಿಡಿ ಅಂತ ನಾವು ಯಾವತ್ತೂ ಹೇಳೋದಿಲ್ಲ. ಮತ್ತು ಎಸ್ಪೆಷಲಿ ಡಯಾಲಿಸಿಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ಅವ್ರು ಇನ್ನೂ ಹೆಚ್ಚು ತೊಗೋಬೇಕು ಪ್ರೋಟೀನ್. ಸೊ ಅದರಲ್ಲಿ ಕೂಡ ಲಾಸ್ ಆಗೋದ್ರಿಂದ ಅವರು ಇನ್ನೂ ಹೆಚ್ಚು ತೊಗೋಬೇಕು ಮಾಮೂಲಿಗಿಂತನೂ. ಸೊ ಇದನ್ನು ಯಾರೂ ಮರಿಬಾರ್ದು. ಮತ್ತು ಪ್ರೋಟೀನಲ್ಲಿ ಕೂಡ ಡಿಫ್ರೆಂಟ್ ಟೈಪ್ಸ್ ಇದೆ. ನಾವು ಏನು ಮಾಡ್ತೀವಿ, ಈ ವೆಜಿಟೇರಿಯನ್ ರಿಲೇಟೆಡ್ ಪ್ರೋಟೀನ್ ಏನಿದೆ ಅದನ್ನು ಹೆಚ್ಚು ನಾವು ರಿಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅದು ಅಬ್ಸಾರ್ಪ್ಷನ್ನೇ ಕಡಿಮೆ ಇರುತ್ತೆ ಮತ್ತು ಅದು kidney ಮೇಲೆ ಹೆಚ್ಚಿನ ಒತ್ತಡವನ್ನು ಬೀಳಿಸೋದಿಲ್ಲ. ಸೊ ವೆಜಿಟೇರಿಯನ್ ಪ್ರೋಟೀನ್ ಈಗ ಯಾರು ಕಾಳು ತಿನ್ನಬಾರ್ದು, ಬೇಳೆ ತಿನ್ನಬಾರ್ದು ಅಂದ್ಕೊಂಡ್ಬಿಡ್ತಾರೆ, ಅದೆಲ್ಲ ತಪ್ಪು. ಫುಲ್ ಎಲ್ಲದನ್ನು ಬಿಟ್ಬಿಟ್ರೆ ಮತ್ತೆ ತುಂಬ ವೀಕ್ನೆಸ್ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಪ್ರೋಟೀನ್ ಬಾಡಿಗೆ ಅವಶ್ಯಕ, ತುಂಬ ಹೆಚ್ಚಿನ ಪ್ರೋಟೀನ್ ತೊಗೋಬಾರ್ದು. ಈ ನಾನ್ ವೆಜಿಟೇರಿಯನ್ ಪ್ರೋಟೀನ್ ಕೂಡ ಬೇಡ ಅಂತ ಹೇಳೋದಿಲ್ಲ, ಕಡಿಮೆ ಮಾಡಿ ಅಂತ ಹೇಳ್ತೀವಿ ನಾವು ಅಷ್ಟೇ. ಅದರಲ್ಲೂ ಕೂಡ ರೆಡ್ ಮೀಟ್ ಅಂತ ಏನಿರುತ್ತೆ ಅದನ್ನು ನಿಲ್ಲಿಸ್ಲಿಕ್ಕೆ ಹೇಳ್ತೀವಿ. ವೈಟ್ ಮೀಟ್ನ ಸ್ಮಾಲ್ ಕ್ವಾಂಟಿಟೀಸಲ್ಲಿ ತೊಗೋಬೋದು ಅಂತ ಹೇಳ್ತೀವಿ.
ಇನ್ನು ಕೆಲವೊಂದು ಜನರಲ್ಲಿ ಸಾಕಷ್ಟು ಗೊಂದಲ ಇದೆ. ಯಾವ ರೀತಿ ಅಂತಂದರೆ kidney stone ಆದರೆ ಜಾಸ್ತಿ ನೀರನ್ನು ಸೇವಿಸಬೇಕು ಅಂತ ಹೇಳ್ತಾರೆ, ಆದರೆ kidney ಫೇಲ್ಯೂರ್ ಆದ ಸಮಯದಲ್ಲಿ ನೀರನ್ನು ಕಡಿಮೆ ಸೇವಿಸಬೇಕು ಅನ್ನುವಂಥದ್ದು ಡಾಕ್ಟರ್ಸ್ಗಳು ಸಜೆಸ್ಟ್ ಮಾಡ್ತಾರೆ. ಏನು ಇದು ಎರಡಕ್ಕೂ ವ್ಯತ್ಯಾಸವೇನು, ಯಾವ ಕಾರಣಕ್ಕಾಗಿ ಈ ರೀತಿಯ ಪ್ರಕ್ರಿಯೆ?
ಸೊ ಈ ನೀರಿನ ಸಮಸ್ಯೆ ಯಾವತ್ತೂ ಬಿಡೋದಿಲ್ಲ. ಸೊ ಹಾಗಾಗಿ basically let us start from ಯಾವುದು ನಾರ್ಮಲ್ ಪರ್ಸನ್ಗೆ ಎಷ್ಟು ಬೇಕು ಅನ್ನೋದು. ನಾರ್ಮಲ್ ಪರ್ಸನ್ಗೆ ಯೂಶ್ವಲಿ ನಾವು ರೆಕಮೆಂಡ್ ಮಾಡೋದು ಒಂದೂವರೆಯಿಂದ ಎರಡೂವರೆ ಲೀಟ್ರ್ಸ್ ನೀರು ತೊಗೊಳ್ಳಿ ಅಂದ್ಬಿಟ್ಟು. ಓಕೆ, ಸೊ ಆವಾಗ ಬಾಡಿದು ಮೆಕ್ಯಾನಿಸಮ್ಗೆ ಅದನ್ನೆಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಲಿಕ್ಕೆ, kidney ಮೇಲೆ ಹೆಚ್ಚು ಒತ್ತಡ ಬೀಳದಲ್ಲೇ ಇರೋದಕ್ಕೆ ಅದು ಹೆಲ್ಪ್ ಆಗುತ್ತೆ. ಬಟ್ ಈಗ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಆಗ್ತಾಯಿದೆ ಅಥವಾ ಸ್ಟೋನ್ಸ್ ಆಗ್ತಾಯಿದೆ ಅಂದರೆ ಅವರಿಗೆ ನಾವು ಮೂರರಿಂದ ಮೂರು ನಾಲ್ಕು ಲೀಟ್ರ್ ತನಕ ನೀರು ತೊಗೊಳ್ಳಿ ಅಂತ ಹೇಳ್ತೀವಿ. ಬಟ್ ಯಾರಿಗೂ ನಾವು ಐದು ಲೀಟ್ರ್ ತೊಗೊಳ್ಳಿ, ಆರು ಲೀಟ್ರ್ ತೊಗೊಳ್ಳಿ ಅಂತ ಹೇಳಲ್ಲ. ಸೊ ನಾರ್ಮಲ್ಲಿಗೆ ಒಂದೂವರೆಯಿಂದ ಎರಡೂವರೆ, ಸ್ಟೋನ್ಸ್ ಅಥವಾ ಇನ್ಫೆಕ್ಷನ್ ಆಗೋರಿಗೆ ಮೂರರಿಂದ ನಾಲ್ಕು.
ಬಟ್ kidney ಪ್ರಾಬ್ಲಮ್ಮು ಅಥವಾ ಲಿವರ್ ಪ್ರಾಬ್ಲಮ್, ಹಾರ್ಟ್ ಪ್ರಾಬ್ಲಮ್ ಎಲ್ಲರಿಗೂ ಯಾರಿಗೆ ಕಾಲು ಊತ ಕಾಣಿಸ್ಕೊಳ್ಳುತ್ತಲ್ಲ, ಇದರ ಅರ್ಥ ಏನಪ್ಪ ಅಂದರೆ ಆಲ್ರೆಡಿ ಅವರ ಬಾಡಿಲಿ ನೀರಿನ ಹೆಚ್ಚಿನ ಶೇಖರಣೆ ಆಗ್ತಾ ಇದೆ. ಸೊ ಇವ್ರುಗಳು ನೀರನ್ನು ಆ್ಯಕ್ಚುಲಿ ಕಡಿಮೆ ತೊಗೋಬೇಕು. ಸೊ ನಾವು ಅವ್ರದ್ದು ಯೂರಿನ್ ಎಷ್ಟು ಹೋಗ್ತಾ ಇದೆ ಪರ್ ಡೇ ಅನ್ನೋದ್ರ ಮೇಲೆ ನಾವು ಅದು ಎಷ್ಟು ತೊಗೋಬೇಕು ಅಂತ ಹೇಳ್ತೀವಿ. ಯೂಶಲಿ ಯೂಶುವಲ್ ಆಗಿ ಹೇಳಬೇಕು ಅಂದರೆ ಒಂದು ಲೀಟ್ರಿಗಿಂತ ಹೆಚ್ಚು ತೊಗೋಬೇಡಿ ಅಂತೀವಿ, ಹೀಗೆ ಒಂದು ಪ್ರಾಬ್ಲಮ್ ಅಂತ ಸ್ಟಾರ್ಟ್ ಆದಮೇಲೆ.
ಇನ್ನು kidney ಸಂಬಂಧಿ ಕಾಯಿಲೆಗಳಿಂದ ನಾವು ದೂರ ಇರಲಿಕ್ಕೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿಯಾಗಿ ತಗೋಬೋದು? ನಮ್ಮ ಜೀವನ ಶೈಲಿ ಇರ್ಬೋದು ಅಥವಾ ನಾವು ತಗೊಳ್ಳುವಂಥ ಆಹಾರ ಕ್ರಮದಲ್ಲಿ ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ kidney ಸಂಬಂಧಿ ಕಾಯಿಲೆಗಳಿಂದ ನಾವು ಜನಸಾಮಾನ್ಯರು ದೂರ ಇರ್ಬೋದು?
ಇದು ಒಂಥರ ಇಂಡೈರೆಕ್ಟಾಗಿ ನಾವು ಆಲ್ರೆಡಿ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ದೀವಿ, ಯಾವ್ದ್ಯಾವುದು ಕಾರಣಗಳು ಅಂತ ಹೇಳ್ಬಿಟ್ಟಿದ್ದೀವಿ.
ಹೌದು, ಮಾತಾಡಿದ್ವಿ. ಹೌದು, ಹೌದು,
ಈಗ ಶುಗರು, ಬಿ ಪಿ ಮೈನ್ ಕಾರಣ ಅಂತ ಗೊತ್ತು.
ಹೌದು,
ಇದೇನು ಇದೆಲ್ಲ ಕಾರಣ ಡಿಸೀಸಸ್ಗಳು, ನಾವು ಇದೆಲ್ಲ ಡಿಸೀಸ್ನ ನಾವು ಲೈಫ್ ಸ್ಟೈಲ್ ಡಿಸೀಸಸ್ ಅಂತೀವಿ. ಇದೆಲ್ಲ ನಮ್ಮ ಲೈಫ್ ಸ್ಟೈಲಿಂದ ಬಂದಿರೋವಂತಹದ್ದು.
ಹ್ಮ್
ಸೊ ಹಾಗಾಗಿ ಈ ಲೈಫ್ ಸ್ಟೈಲ್ ಚೇಂಜಸ್ ಏನಿದೆ ಅದು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಪ್ರಿವೆನ್ಷನ್ನಿಗೆ ನಮ್ಮ ಲೈಫ್ ಸ್ಟೈಲ್. ಇದು ಎಲ್ಲರಿಗೂ ಗೊತ್ತಿದೆ, ಅನ್ಫಾರ್ಚುನೇಟ್ಲಿ ಇದಕ್ಕೆ ಆನ್ಸರ್ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಬಟ್ ಫಾಲೋ ಮಾಡೋದು ಈಗಿನ ಪರಿಸ್ಥಿತಿಲಿ ಸ್ವಲ್ಪ ಕಷ್ಟ ಇರ್ಬೋದು, ಬಟ್ ಇಂಪಾಸಿಬಲ್ ಮಾತ್ರ ಅಲ್ಲ. ಸೊ ಹಾಗಾಗಿ ನಮ್ಮ ಆಹಾರವನ್ನು ಮಿತವಾಗಿ ತಗೊಳ್ಳೋದು, ಸೊ ಈ ಜಂಕ್ ಫುಡ್ಸ್ನ ಕಡಿಮೆ ಮಾಡೋದು, ಒಂದು ನಿಯಮಿತವಾಗಿ ಒಂದು ವ್ಯಾಯಾಮವನ್ನು ಇದು ಮಾಡ್ಕೊಳ್ಳೋದು, ಹೆಚ್ಚಿನ ವೆಯ್ಟ್ ಗೇನ್ ಆಗ್ದಂಗೆ ನೋಡ್ಕೊಳ್ಳೋದು, ಸೊ ಇವುಗಳು ನಮ್ಮ ಲೈಫ್ ಸ್ಟೈಲ್ ಚೇಂಜಸ್. ಇದು ಅಲ್ದಲ್ಲೇ ಉಪ್ಪು ಸ್ಪೆಸಿಫಿಕಲಿ ಅದನ್ನು ಹೆಚ್ಚು ಸೇವನೆ ಮಾಡಬಾರ್ದು. ಉಪ್ಪು ಸೇವನೆ ಮಾಡೋದ್ರಿಂದ ಬಿ ಪಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, kidney ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ. ಸೊ ಉಪ್ಪನ್ನು ಒಂದು ಕಂಟ್ರೋಲ್ ಇಟ್ಕೋಬೇಕು. ಇನ್ನು ಸ್ಪೆಸಿಫಿಕ್ಕಾಗಿ ನಾನು ಇನ್ನೂ ಎರಡು ಕಾರಣಗಳು ಹೇಳಿದ್ದೆ. ಒಂದು, ಈ ನೋವಿನ ಮಾತ್ರೆಗಳು ಪದೇ ಪದೇ ತೊಗೊಳ್ಳೋದು, ಅದನ್ನು ಕೂಡ ಅವಾಯ್ಡ್ ಮಾಡಬೇಕು, ಈ ನೋವಿನ ಮಾತ್ರೆ ತೊಗೊಳ್ಳೋದು. ಮತ್ತು ಈಗ ನೇಟಿವ್ ಮೆಡಿಸಿನ್ಸ್ನ ಹೇಳಿದ್ನಲ್ಲ, ದಪ್ಪ ಆಗಲಿಕ್ಕೆ, ಸಣ್ಣ ಆಗಲಿಕ್ಕೆ, ಅಥವಾ ಏನೋ ಒಂದು ಇದು ನಂದು ಹೆಲ್ತ್ ಸಪ್ಲಿಮೆಂಟ್ ಅಂದ್ಕೊಂಡು ತೊಗೊಳ್ತಾ ಇರ್ತಾರೆ, ಅದು ಎಲ್ಲದನ್ನು ಹೆಲ್ತಿ ಅಂತ ನಾವು ಹೇಳೋದು ತಪ್ಪಾಗುತ್ತೆ. ಸೊ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಈ ರೀತಿ ಎಲ್ಲ ಸಪ್ಲಿಮೆಂಟ್ಸ್ ಡಾಕ್ಟ್ರು ಸಲಹೆ ಇಲ್ದಲ್ಲೇ ತೊಗೊಳ್ಳುವಂಥದ್ದು ನ ಅವಾಯ್ಡ್ ಮಾಡೋದ್ರಿಂದ ನಾವು kidney ಪ್ರಾಬ್ಲಮ್ ಬರೋದನ್ನ ಆದಷ್ಟು ತಪ್ಪಿಸ್ಬೋದು. So this is primary. Secondary ಅಂತ ಬಂದರೆ ಆಲ್ರೆಡಿ ಬಿ ಪಿ ಶುಗರ್ ಇದೆಯಾ, ಏನು ತೊಂದರೆ ಇದೆ, ಅದನ್ನು ನಾವು ಕಂಟ್ರೋಲ್ ಮಾಡೋದ್ರಿಂದ ಅದರಿಂದನೂ ಕೂಡ ಮುಂದೆ ಈಗ ಶುಗರ್ ಇರೋರಿಗೆ, ಬಿ ಪಿ ಇರೋರಿಗೆ ಎಲ್ರಿಗೂ kidney ಪ್ರಾಬ್ಲಮ್ ಬರುತ್ತೆ ಅಂತಲ್ಲ, ಫಾರ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮೆಂಬರ್ಸ್ಗೆ ಬರ್ಬೋದು, ಎಲ್ಲರಿಗೂ ಬರುತ್ತೆ.
ಬರುತ್ತೆ ಅಂತ.
ಅದನ್ನು ಹೇಗೆ ನಾವು ಕಂಟ್ರೋಲ್ ಮಾಡ್ಕೊಳ್ಳೋದು? ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳೋದ್ರಿಂದ. ಸೊ ಈ ರೀತಿ ನಾವು ಒಂದು ಸ್ವಲ್ಪ ಪ್ರಿಕಾಷನ್ಸ್ ತೊಗೊಂಡು kidney ಪ್ರಾಬ್ಲಮ್, kidney ಫೇಲ್ಯೂರ್ ಆಗೋದನ್ನು ನಾವು ಪ್ರಿವೆಂಟ್ ಮಾಡ್ಕೋಬೋದು.
Okay, thank you doctor.
Thank you.
Yes, ಕೇಳಿದ್ರಲ್ಲ ವೀಕ್ಷಕರೇ, kidney ಸಂಬಂಧಿ ಕಾಯಿಲೆಗಳು ಜನರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಪ್ರಮುಖ ಕಾರಣಗಳೇನು, ಹಾಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿಯಾಗಿ ನಾವು ತಗೊಳ್ಬಹುದು, kidney ಫೇಲ್ಯೂರ್ಗಳಿಂದ ನಮ್ಮ ದೇಹವನ್ನು ಯಾವ ರೀತಿಯಾಗಿ ತಪ್ಪಿಸಬಹುದು. ಯಾಕಂತಂದ್ರೆ kidney ಅನ್ನುವಂಥದ್ದು ನಮ್ಮ ದೇಹಕ್ಕೆ ಬಹುಮುಖ್ಯವಾದ ಅಂಗ ಆಗಿರೋದ್ರಿಂದ ಅದರ ಅದನ್ನ ನಾವು ಕಾಪಾಡಿಕೊಳ್ಳುವಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ, ಮತ್ತೆ ನಮ್ಮ ಆರೋಗ್ಯಕ್ಕೆ ಅದು ಮುಖ್ಯವಾಗಿರುತ್ತೆ. ಹಾಗಾಗಿ ಡಾಕ್ಟರ್ ಗಿರೀಶ್ ಅವರು ತಿಳಿಸ್ಕೊಟ್ರು ಕಿರಿ kidney ಸಂಬಂಧಿ ಕಾಯಿಲೆಗಳು ಯಾವ ಕಾರಣಕ್ಕಾಗಿ ಬರುತ್ತೆ, ಮತ್ತೆ ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಅಥವಾ ವ್ಯಾಯಾಮ ಅಥವಾ ಆಹಾರ ಕ್ರಮಗಳಲ್ಲಿ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಕೂಡ kidney ಸಂಬಂಧಿ ಕಾಯಿಲೆಗಳಿಂದ ನಾವು ದೂರ ಇರ್ಬೋದು ಅನ್ನುವಂಥದ್ದು ಡಾಕ್ಟರ್ ಅಭಿಪ್ರಾಯ ಆಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಶಮಿ ಶೆಟ್ಟಿ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.